Hi, ಬರ್ರಿ ಬರ್ರಿ, ಲೈವ್ ಬರ್ರಿ. R C Kannada comedy channel ನಾವೇ ಮಾಡಿರೋದು.
ಅಮ್ಮ, ಅಂಗಡಿ ಹೋಗ್ತಾ ಏನಾರು ತರ್ಬೇಕಾ?
ಹ್ಞೂ ಹ್ಞೂ
ಅಂಗಡಿಗೆ ಹೋಗ್ತಾ ಏನಾರು ತರ್ಬೇಕಾ ಅಂದೆ.
ಬೇಡ ಬೇಡ. R C Kannada comedy, R C Kannada comedy, R C Kannada comedy. Message hockey, message. Hi, I am Chandru. My channel watching R C Kannada comedy.
Yes, comment. Come. You are watching my channel R C Kannada comedy. Yes, come. ನನ್ನ ಚಾನಲ್ ನೋಡಿದ್ದೀರಾ? ಜಾಸ್ತಿ ಏನು ವಿಡಿಯೋ ಎಲ್ಲ ಸ್ವಲ್ಪ ಇದ್ದಾವೆ, ಒಂದು ಏಳೆಂಟು. ಈಗ ಹೊಸ್ತ ಮಾಡಿರೋದು. ನಮ್ಮ ನೂರು ಜನ ಸಬ್ಸ್ಕ್ರೈಬರಲ್ಲಿ ಯಾರು ಇದ್ದರೆ ಕಮೆಂಟ್ ಮಾಡಿ. ನಮ್ಮ ನೂರು ಜನ ಸಬ್ಸ್ಕ್ರೈಬರಿಗೆ thanks ಹೇಳೋಕ್ಕೆ ಅಂತಲೇ ಬಂದಿರೋದು. ಅವ್ರು ಯಾರು ಇದ್ದರೆ ಕಮೆಂಟ್ ಮಾಡಿ. ಇದ್ದೀರಾ? ಕಮೆಂಟ್ ಮಾಡಿ. ನಮ್ಮ ವಿಡಿಯೋಗಳು ನೋಡಿದ್ದೀರಾ?
ಹ್ಮ್.
ನೋಡಿದವ್ರು ಕಮೆಂಟ್ ಮಾಡಿ. ಏನಾದ್ರು ಪ್ರಶ್ನೆ ಇದ್ದರೆ ಕೇಳ್ರಿ. ಅವ್ರಿ ಯಾವ ಮಾಡ್ತದೆ ಬಾರ್ಲಿ. ಕಮೆಂಟ್ ಹಾಕಿ, ಕಮೆಂಟ್.
ಹ್ಮ್.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ. ಬನ್ನಿ ಬನ್ನಿ, ಕಮೆಂಟ್ ಹಾಕಿ, ಕಮೆಂಟ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ, ಏನಾರ ಪ್ರಶ್ನೆ ಕೇಳ್ರಿ. ಬರ್ರಿ ಬರ್ರಿ, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಬನ್ನಿ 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 ಜನರೇ, ಬನ್ನಿ ಬನ್ನಿ.
ಇವನ್ ಇಲ್ಲೇ ಮಕ್ಕೊಂಬಿಟ್ಟು
ಹ್ಮ್ ಇಲ್ಲ ಮಕ್ಕಂದಪ್ಪ.
ಬರ್ತಾರೆ.
ಹ್ಮ್ ಬಂದಿದ್ದಾರೆ ಒಂದು ನಾಲ್ಕು ಜನ ಮೆಸೇಜ್ ಹಾಕಿದ್ರು.
ಅವ್ರ ಮಕ ತೋರಿಸ್ಕೋಬಾರ.
ಇಲ್ಲ, ಇದು ಹೆಂಗ್ ಗೊತ್ತೈತ, ನಮ್ಮ ಅವ್ರಿಗೆ ಕಾಣ್ತೈತೆ ಅಷ್ಟೇ. ಅವ್ರ ಆ ಕಡೆಯಿಂದ ಕಮೆಂಟ್ ಮಾಡ್ತಾರೆ. ಇಲ್ಲೊಂದು ನಾಲ್ಕು ಜನ ಕಮೆಂಟ್ ಹಾಕಿದ್ದಾರೆ. ಎಲ್ಲ ಸಬ್ಸ್ಕ್ರೈಬ್ ಆಗಿದ್ದಾರೆ, ಏನಾಗಿದ್ದಾರೆ ಕಳಿಸಿದ್ದಾರೆ. ಒಂದು ಮೂರು ಜನ ಲೈವ್ನ ನೋಡ್ತಾ ಇದ್ದಾರೆ. ಅವರು ಹೋದ್ರು.
ಹೋದ್ರ ನನ್ನ ಬೈಕೆ ಹೋದ್ರ.
ಹ್ಮ್ ಹ್ಮ್ ಈ ಕಡೆಗೆ ಬರ, ಟಾಟಾ ಮಾಡ. ನಮ್ಮ ಚಾನಲ್ ನೋಡ್ತಾರೆ ಕೇಳ. ನೋಡಿದ್ರೆ ಬರ್ರಿ ಬರ್ರಿ ಬರ್ರಿ, ಬನ್ನಿ ಬನ್ನಿ ಜನರೇನು.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ನಿಧಾನ ಕೇಳು.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ, ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಆಗಿ.
ಅರೆ
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಕೆಟ್ಟದಂಗ ನೋಡು, ಲೈವ್ ಹೋಗೈತದು.
ಹ್ಮ್ ಮತ್ ಲೈವ್ ಹೋಗೋದ್ ಹೇಳ್ತಿರೋದು.
ಹ್ಮ್ ಯಾರೋ ಒಬ್ರು ಮಾತ್ರ ಆಗ್ಲೇ ಹೋಗುವ ಒಂದು ಲೈವ್ ಕಟ್ ಮಾಡಿದ್ದೆ, ಈಗ ಒಂದು ಲೈವ್ ಬಂದಿನಿ. ಕರೆಕ್ಟ್ ಟಾಟಾ ಮಾಡಿ. ಈಗ ಈಗ ಒಬ್ರು ಬಂದರೆ ಟಾಟಾ ಮಾಡೋದು ಇದು ನೋಡ್ತಾರೆ ಕೇಳಿ ನಮ್ಮ ಚಾನಲ್.
ನಮ್ ಚಾನಲ್ ನೋಡ್ತಾ ಇದ್ದೀರಾ?
ಕಮೆಂಟ್ ಮಾಡ್ರಿ,
ಕಮೆಂಟ್ ಮಾಡಿ, ಚಾನಲ್ ಬೆಳೆಸಿ, ಚಾನಲ್ ಬೆಳೆಸಿ, ಸಬ್ಸ್ಕ್ರೈಬ್ ಆಗಿ ನಮ್ಮನ್ನೊಂಚೂರು ಮುಂದೆ ತಗೊಂಡ್ ಹೋಗ್ರಿ.
ನೀನೇ ಮಾತಾಡು.
ಬಡವರು ನಾವು ಒಂಚೂರು ಬದುಕಿಂತೀವಿ.
ಮೊದ್ಲೇ ಹೇಳಪ್ಪ, ನಮ್ ನಮ್ಗೆ ಓದಕ್ ಬರಲ್ಲ, ಬರೆಯಕ್ ಬರಲ್ಲ ಅಂತಂದು.
ನಮಗ್ ಮಾತ್ರ ದೇವ್ರಣಗೂ ಓದಕ್ ಬರಲ್ಲ, ಬರೆಯಕ್ ಬರಲ್ಲ, ಮಂಗ್ ಮಂಗನಂಗ್ ಏನೇನೋ ಮಾಡ್ತೀವಿ.
ಹ್ಮ್ ಹ್ಮ್
ಇಲ್ಲೊಬ್ಬ ಅದಾರ್ರಿ, ಹೇಳ್ಕೊಡ್ತಾರೆ. ಅಂದ್ರೆ ಅವನೇನ್ ಬಾರಿ ಓದಿಲ್ಲ, ಸಿಸರ್ ಮೆಟ್ಲು ಹತ್ತಿಲ್ಲ ಅಷ್ಟೇ.
ಗುರಿಯಪ್ಪ ನೋಡ್ತಾ ಇದಾರೆ.
ಎಲ್ಲಿ ನೋಡ್ತದ?
ಇಲ್ಲಿ ತೋರಿಸ್ತೀನಿ ನೋಡ. ನೋಡೋದು ಒಂದ್ ಲೈಕು, ಒಬ್ರು ನೋಡ್ತಾ ಇರೋದು. ಅದು ನೋಡ್ತಿರೋದು, ಸಬ್ಸ್ಕ್ರೈಬ್ ಆಗ್ತಿರೋದು ನನಗೂ ಸರಿಯಾಗಿ ಮಾಹಿತಿ ಇಲ್ಲ. ಇದೇ ಫಸ್ಟ್ ಟೈಮ್ ಬಂದಿರೋದು. ಈಗ ಇಬ್ಳರ ಅದು. ಕಮೆಂಟ್ ಮಾಡಿ.
ಹ್ಮ್ ಹಿಂಗೆ ಅಲ್ಲಿ ತೋರ್ಸ.
ಹ್ಮ್ ಅಲ್ಲಿ ರೇಸ್ ಹಾಕ ತೋರಿಸ್ತೈತೆ ನೋಡಲ್ಲಿ. ಎಸ್ ನೋ ಅಂತ ಇಲ್ಲಿ ಕೆಳಗೇನೋ ತೋರಿಸ್ತೈತಿ, ನಲ್ವತ್ತು ಪರ್ಸೆಂಟ್, ಐವತ್ತೆಂಟು ಪರ್ಸೆಂಟ್ ಅಂತ. ಇದು ಅಲವಿಂದು ಹಂಗೆ ಮಾಡಿಕ್ಕಿದ್ರೆ ಟೈಮ್ ಹಚ್ಚಿ ಕರೆಕ್ಟ್ ಆಗುತ್ತೆ ಅಂತ ಒಂದು ಹತ್ತು ಹನ್ನೆರಡು ನಿಮಿಷದ.
ಹ್ಮ್
ಈಗ ಯಾರು ನೋಡ್ಲಿ ಬಿಡ್ಲಿ, ಒಂದು ಉಪಯೋಗ ಬರ್ತೈತಿ. ನಾಲ್ಕು ಜನ ಕಮೆಂಟ್ ಹಾಕಿದರೆ ಕಮೆಂಟ್ ಏನೋ ನನಗೂ ಸರಿಯಾಗಿ ಗೊತ್ತಿಲ್ಲ. ಇದು ಫಸ್ಟ್ ಟೈಮ್ ಬಂದಿರೋದು.
ಏನ್
ಇಲ್ಲಿ ಕೆಳಗದ ನೋಡಿ, ಇಲ್ಲಿ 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 ಅದ ನೋಡಿ ಇಲ್ಲಿ.
ಹ್ಮ್ ಹ್ಮ್
ಅವ್ನು ನಂಗೆ ಮೇಲೆ ಎತ್ತ ನೋಡೋಣ. ಎಷ್ಟಂದ್ರೆ ಅದು ಅಲ್ಲೇ ಎತ್ತಲಿ, ಇಲ್ಲೇ ಎತ್ತಕ್ ಅದು ಶಂಕ್ರಿ ಕೆಳಕಿಳ್ಸು.
ಹ್ಮ್.
ನೀವಿಬ್ಬರು ನೋಡ್ತಿದಾರಲ್ಲ ಅವರು ನಮ್ಮ ಚಾನಲ್ ನೋಡಿದಿರ? ಒಬ್ರು ಹೋದ್ರಲ್ಲಿ
ಹಾ, ಮಂಗ್ ಮಂಗನಂಗ ಆಡಿದ್ರ ಮತ್ತೆ ಇನ್ನೇನ್ ಮಾಡ್ತಾರ ಅವ್ರು.
ನೋಡಿ. ಏ ನಾವ್ ಇರೋದೇ ಹಂಗೆ.
ನಾವಿರೋದೇ ಹಿಂಗೆ.
ಕನ್ನಡ ಹ್ಮ್ ಕನ್ನಡ ಕನ್ನಡ ಆದ್ರೆ ಎಸ್ ಕಮೆಂಟ್ ಹಾಕಿ.
ನಮಗೆ ಓದಕ್ ಬರಲ್ಲ, ಬರಿಯಕ್ ಬರಲ್ಲ, ತಿಳಿದಂಗ ಏನೇನೋ ಮಾಡ್ತೀವಿ.
ನಮಗೆ ಇಂಗ್ಲೀಷ್ ಹ್ಮ್ ನೋ ನೋ ಇಂಗ್ಲೀಷ್ ಅಂದರೆ ಇಂಗ್ಲೀಷ್ ಎಲ್ಲಿ ಬರ್ತೈತೆ
ಕನ್ನಡನೇ ಓದಕ್ ಬರಲ್ಲ, ಬರಿಯಕ್ ಬರಲ್ಲ, ಇನ್ನು ಇಂಗ್ಲೀಷ್ ಎಲ್ಲಿಂದ ಬರ್ತದೆ ನಮಗೆ? ನೋಡಿ, ಕಮೆಂಟ್ ಹಾಕ್ರಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ ನೋಡಿ ಬೆಳೆಸಿ.
ನೋಡ್ಲಿಲ್ರಿ ನೋಡ್ರಿ. R C Kannada comedy comment ಹಾಕಿ, comment comment comment, like like. ಬರ್ರಿ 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 ಜನರೇ, ಬರ್ರಿ ಬರ್ರಿ. ಮೆಸೇಜ್ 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 ಮಾಡಿ, comment comment. R C Kannada comedy channel ನೋಡಿ, ಸಬ್ಸ್ಕ್ರೈಬ್ ಮಾಡಿ.
ಶೇ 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 ಹೇ
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಶೇ
ಯಾರ್ಯಾರು ಇದ್ದೀರಾ ಬರ್ರಿ ಬರ್ರಿ.
ಶೇ.
ಕಮೆಂಟ್ ಮಾಡಿ. ನಮ್ದು ಆರ್ ಸಿ ಕನ್ನಡ ನೋಡಿದ್ರು ಇಲ್ಲೋ, ವಿಡಿಯೋಗಳು ಕಾಮಿಡಿ ಇದ್ದವು ಇಲ್ಲೋ ತಿಳಿಸಿ. ಬರೀ ಹನ್ ಹಂಡ್ರೆಡ್ ಅಷ್ಟೇ ಆಗಿರೋದು ಸಬ್ಸ್ಕ್ರೈಬು, ಅದಕ್ಕೆ ಹೇಳಕ್ಕಿಂತಾನೆ ಬಂದಿರೋದು.
ಇದು ಬರೀ ಖಾಲಿ ಐದ್ ಸಾವಿರಕ್ಕೆ ಐತೆ ಟೈಗರು. ಬೇಕಾದ್ರೆ ಕಮೆಂಟ್ ಮಾಡಿ, ಕೊರಿಯರ್ ಕಳ್ಸ್ರಿ, ಕಳಿಸ್ತೀವಿ, ಕೊರಿಯರ್ ಮಾಡ್ತೀವಿ.
ನಿಮ್ಗೆ ಅನುಮಾನ ಆದ್ರೆ ನೋಡ್ರಿ. ಡಾಬರ್ ನಾಯಿ ಇನ್ನು ಇಪ್ಪತ್ತು ದಿವ್ಸಕ್ಕೆ ಮರೆ ಇದು.
ಇದು ನಮ್ಮ ಫ್ರೆಂಡ್ದು. ನೋಡಿದ್ರೆ ಲೈಕ್ ಮಾಡ್ರಿ.
ನೋಡಿದಾರ ಲೈಕ್ ಮಾಡಿ.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ, ಕಾಮೆಂಟ್ ಮಾಡ್ರಿ. ಕಾಮೆಂಟೇ ಬರ್ತದ, ಕಾಮೆಂಟ್ ಮಾಡ್ರಿ.
ಅವರು
ಹಾಕ್ತಾರ ಹಾಕ್ತಾರ, ನಿಧಾನಕ್ಕೆ ಬರ್ತಾರ ಬರ್ತಾರ.
ಒಬ್ಬೊಬ್ರು ಬಂದು ನೋಡಿ ಕಮ್ಮಂಗಿಗಳ್ದೇನಂತ ಹೋಗದಿರ.
ಹ್ಮ್ ಈಗ ಯಾರು ಗೊತ್ತಿಲ್ಲ. ಹಾ, ಈಗ ಬಂದ್ರು. ಬಂದ್ ಬಂದ್ ಹಂಗೆ ಹೋಗ್ಬೇಡ್ರಣ. No go like share R C Kannada comedy comment. ಹಂಗೆ ಹಂಗೆ ಹೋಗ್ತಾರೆ. ಇಪ್ಪತ್ತು ನಿಮಿಷದ ಮಾಡಿ ಸುಮ್ಮನೆ ಹಾಕೋಣ ಅಲ್ಲ ಹೆಂಗಾದ್ರೆ ಇಲ್ಲಿ.
ಹಂಗಾರೆ ನಮ್ಮ ಮಂಗ ಗಾಡಿ.
ಏ ನಾವೇನ್ ಹಂಗ ಹಂಗ ಮಾಡಲ್ಲ, ನಾವ್ ಹೇಳಿದ್ವಲ್ಲ ಇದು ಇದನ್ನೇನು ಆಲ್ಮೋಸ್ಟ್ ಯಾರು ಜಾಸ್ತಿ ನೋಡಲ್ಲ. ಅದು ಹೆಂಗ್ ಗೊತ್ತಿತ್ತು, ತಮಾಷೆ ಅಂತ ಮಾಡ್ಕೊಂತೀವಿ ಅಷ್ಟೇ. ಇದು ಇದೇನು ಇದೇನು ನಾವೇನ್ ಮಂಗ್ ಮಂಗ್ನಾಗ ಏನಿಲ್ಲ ಕೆಲಸ ಬಂದು ಹೇಳಿದ್ವ. ಬಂದ್ರು ಬಂದ್ರು. ಆರ್ ಸಿ ಕನ್ನಡ ಕಾಮಿಡಿ ನೋಡಿದ್ರಾ ಚಾನಲ್? ಮೈಕ್ ಹಾಕ್ಯಬೇಕಾಯ್ತಪ್ಪ, ಮೈಕ್ ಹಾಕೊಂಡಿಲ್ಲ ಏನಿಲ್ಲ. ಯಾರೋ ಗೊತ್ತಿರೋರು ಇಬ್ಬರು ನೋಡಿದ್ರು, ನೋಡಿ ಲೈಕ್ ಮಾಡಿದಾರೆ. ಕಮೆಂಟ್. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಏನಂತ ಕಮೆಂಟ್ ಮಾಡಿದ್ರು?
ಅದು ಏನೋ ಹಾಕಿದಾರಪ್ಪ. ರೂ ರೂಪ ಕಾಣಿಸ್ತತ? ರೂಪ ಇದು ಕಮೆಂಟ್ ಮಾಡಿರೋದು ಏನಂತ ಕಾಣಿಸ್ತತಾ? ಹಾ, ಮತ್ತೆ ಯಾರೊಬ್ರು ಹಾಕಿದ್ರು. ಹ್ಮ್, ಸೂಪರ್ ಅಂತ, ಸೂಪರ್ ಅಂತ ಹಾಕಿರ್ಬೋದು. Thanks, thank you. ಇಲ್ಲಿ ಕೆಳಗೆ
ಹಾಯ್ ಹಲೋ ಅದು ಮೇಲಿಂದು.
ಹ್ಮ್ ಪೂರ್ತಿ ಕೆಳಗೆ ಸೂಪರ್ ಅಂತ ಐತಲ್ಲ ಅದು ಅದು ಇರೋದು ಹೆಸ್ರಲ್ಲ.
ಅದು ಸಿಂಬಲ್ ಹಾಕಿದ್ದಾರೆ ಅಷ್ಟೇ.
ಹ್ಮ್ ಸಿಂಬಲ್ ಸೂಪರ್ ಅಂತಲೇ ಇರ್ತದೆ. ಆ ಗೊಂಬೆ ಮೂರ್ ಗೊಂಬೆ ನಾಲ್ಕು ಗೊಂಬೆ ಹಾಕಿದಾರಲ್ಲ ಅವು.
ಸ್ಮೈಲಿಂಗ್.
ಹ್ಮ್ ಸ್ಮೈಲಿ
ಸ್ಮೈಲಿ ಅಂತ ಕೊಟ್ಟು ಕಣ್ಣೀರ್ ಹಾಕಿದಾರೆ ಗೊಂಬೆ.
ಹಾಕಿದ್ರು ಹಾಕ್ಯಂತಾರೆ ಪಾಪ. ಆ ಅವ್ರು ಇಷ್ಟ ಅಲ್ವಾ ಅದು, ಅವ್ರ ಮೊಬೈಲ್ ಅವ್ರ ಇಷ್ಟ. ಏ ಶರು, ಏ ಶರು,
ಏನು
ಏನಾರ ತಿಳಿಸಿ ನೋಡ್ತಿರೋರು ಕಮೆಂಟ್ ಮಾಡಿ. ನಮ್ದು R C Kannada comedy channel. ನೀವು ಕನ್ನಡದವರ? I am ಚಾ my channel watching R C Kannada comedy comment.
ಈಗ ನಮಗೆ ಗೊತ್ತುತ್ತೆ ಇಲ್ಲ, ಅಷ್ಟೇ ಅಪ್ಲೋಡ್ ಮಾಡಿದ್ರೆ ಗೊತ್ತಾಯ್ತು ಎಷ್ಟು ಜನ ನೋಡಿದ್ದಾರೆ ಏನು ಅಂತಂತ. ಯಾಕಂದ್ರೆ ಫಸ್ಟ್ ಟೈಮ್ ಬಂದಿವಲ್ಲ, ಇನ್ನು ಅಪ್ಲೋಡ್ ಮಾಡಂತೆ ಮಾಡೋಣ.
ದೇವತೆಗಳೇ.
ನಮ್ಮೂರು ದಾವಣಗೆರೆ, ಚನ್ನಗಿರಿ ತಾಲೂಕು,
ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು ಅಜ್ಜಿಹಳ್ಳಿ ಗ್ರಾಮಾಂತರ.
ಅಜ್ಜಿಹಳ್ಳಿ ಗ್ರಾಮ. ನಮ್ಮ ಸೈಡರ್ ಯಾರು ಇದ್ದೀರಾ, ನೋಡ್ತಾ ಇದ್ದೀರಾ? ಕಮ್ಮ
ನಮ್ಮ ಸೈಡ್ ಅಂತ
ಏ ನಮ್ಮ ಸೈಡರ್ ಅಂತಂದ್ರೆ ಅವ್ರ ಅವರೇ ಅಂತ ಹಾಕ್ತಾರೆ. ನಮ್ಮ ಚನ್ನಗಿರಿ ತಾಲೂಕ್ನಾಗ ಯಾರು ದಾವಣಗೆರೆ ಯಾರು ನೋಡ್ತಿದ್ರೆ ಕಮೆಂಟ್ ಹಾಕ್ತಾರೆ.
ಎಲ್ಲರೂ ಕಮೆಂಟ್ ಹಾಕ್ಬೇಕು.
ಎಲ್ಲರೂ ಹಾಕ್ಬೇಕು ಹಾಕ್ಬೇಕಲ್ಲಪ್ಪ. ಅವ್ರು ಯಾರೋ ಇಬ್ಬರು ಇದ್ರು, ಅವರು ನೆಕ್ಕೊಂಡು
ಅಜ್ಜಿಹಳ್ಳಿ ಹೆಸರು ಹೇಳ್ಕೊಳ್ಳಿ ಹೆದರ್ಕಿದ್ರ.
ಯಾಕಿದ್ಕಿಂತ ಅವ್ರು
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ, ನಮ್ಮ ಚಾನೆಲ್ನ ನೋಡಿ.
ಬ್ಯಾಗ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕಕ್ಕಲ್ಲಿ ಯಾರು ನೋಡ್ತಿರ್ಲಿಕ್ಕೆ ಸದ್ಯಕ್ಕೆ, ಆದ್ರೂ ಲೈವ್ ಹೋಗ್ತಾ ಐತಿ. ಅದೇ ನೋಡ್ತಿರೋರು ಯಾರೋ ಗೊತ್ತಾಗ್ತಾ ಇಲ್ಲ, ಅನ್ಕೊಂಡ್ ಬಂದ್ ಬಂದು ಹೋಗ್ತಾರೆ. ನೋಡ್ತಿರೋರು ಇರ್ಬೋದು ಅಂತ ಅನಿಸ್ತೈತೆ, ನನಗೂ ಸರಿಯಾಗಿ ಗೊತ್ತಿಲ್ಲ. ಫಸ್ಟ್ ಟೈಮ್ ಬಂದ್ರೆ ನೀನು ಕತ್ಲೆ ಬೇರೆ ಆಗ್ತಾ ಬರ್ತೈತೆ, ನಾವು ಬಹಳ ಹೊತ್ತು ಇರೋಕ್ಕೂ ಆಗಲ್ಲ. ಬಂದ್ರ ಬಂದ್ರ coming YouTube my R C Kannada comedy watching. ನೀವು ಕನ್ನಡದವರ, ಹಿಂದಿಯವರ, ಇಂಗ್ಲೀಷ್ನವರ ಕಮೆಂಟ್ ಮಾಡಿ. ಬನ್ನಿ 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 ಜನರಿ, ಬನ್ನಿ ಬನ್ನಿ. ಫುಲ್ ಕತ್ಲಾಗ್ತಾ ಇದೆ. ಎರಡು ಎರಡು ಲೈಕ್. ಬನ್ನಿ ಬನ್ನಿ ಜನರಿ, ಬನ್ನಿ ಬನ್ನಿ. ತಿಮ್ಮಜ್ಜಿಗೆ ಏನಿಲ್ಲ ಮತ್ತೆ ಮೀನ್ ಸಾರಿಗೆ?
ದುಡ್ಡು ಬೇಕಲ್ಲಪ್ಪ.
ಓಯ್ ವಾಗ ಮಂಗ ಹ್ಞೂ ನೋಡು,
ಇವತ್ತು ಕೂಡ
ದೇವ್ರಣ್ಣಗಂತೂ ಒಂದ್ ರೂಪಾಯಿ ದುಡ್ಡು ಇಲ್ಲ ಸುಮ್ಮನೆ.
ಬಿಡು, ಕೇಳಲ್ಲ ವಜ್ಜಂಗ.
ಕೆಲ್ಸಕ್ಕೂ ಇಲ್ಲ, ಕೆಲ್ಸಗಳು ಇಲ್ಲ.
ಕೆಲಸ ಇಲ್ಲ ಅಂತಂದ್ರೆ ಮಾಡ್ಬೇಕಪ್ಪ, ಹುಡ್ಕೊಂಡು ಹೋಗ್ಬೇಕಪ್ಪ. ತಿಮ್ಮಜ್ಜ ಯಾರ ಬಂದಾರ ನೋಡು, ಟಾಟಾ ಮಾಡು. ಯಾರು ಕೇಳು, ಯಾರು ಬಸ್ಬಲ್ಲಿ ಅಂತ ಕೇಳು.
ಯಾರೋ ಹೋಗ್ತಿಲ್ಲ.
ಮುಚ್ಚಬಲ್ಲಿ ಅವ್ರು ಹೋಗೇ ಬಿಟ್ರು ನೀನ್ ಹಂಗಂತದ್ದು.
ನೀನ್ ನೀನ್ ಅನ್ನೋ ಮಾತಿಗೆ ಅವ್ರಿಗೆ ಅರ್ಥನೇ ಆಗಲ್ಲ. ಅದೇನೋ ಕೆಟ್ಟ ತಿಳ್ಕೊತಾರೆ.
ಅಲ್ಲ, ಈ ಲೈವ್ನಿಗೆ ಯಾ ಕನ್ನಡದವ್ರು ಬರ್ತಾರ, ಹಿಂದಿಯವ್ರು ಬರ್ತಾರ, ಯಾರಿಗ್ ಗೊತ್ತ? ನಮ್ಗೇನ್ ಗೊತ್ತ ಅವ್ರು?
ಗೊತ್ತಪ್ಪ, ಕನ್ನಡದವ್ರ ಇದ್ರೆ
ಯಾರಿಗ್ ಗೊತ್ತಪ್ಪ? ಯಾ ಅಲ್ಲ, ಹೇಳಕ್ಕಾಗಲ್ಲ, ಯಾರು ಬೇಕಾ ಹ್ಮ್ ತಿಳ್ಕೊಂಡು ತಪ್ಪ ತಿಳ್ಕೊಂಬಂದ್ ದುಡ್ಡು ಹುಡ್ಕೊಂಬಂದ್ ಹೊಡೆದು ಗಿಡ್ದರು.
ಹುಲ್ ಅನ್ನಕ್ ಹೋಗಿ ಅದೇನೋ ತಿಳ್ಕಂದ್ರ ಅವ್ರು. ಅದ್ರಾಗ ಯಾರು ಲೇಡೀಸ್ ಗಿಡೀಸ್ ಬಂದ್ ಅವಾಗ್ಲೇ.
ಹ್ಮ್ ಹ್ಮ್ ಕತ್ಲಾಗ್ತಾ ಬರ್ತಾ ಇದೆ. ಇನ್ನೊಂದ್ ಟೈಮ್ ಭೇಟಿ ಆಗೋಣ. ಈಗ ನೋಡಿರೋರಿಗೆ thanks. R C Kannada comedy ನೋಡಿದವರು ಲೈಕ್ ಮಾಡಿ, ಶೇರ್ ಮಾಡಿ,
ನಮ್ಮ ಚಾನಲ್ ಅನ್ನು ಬೆಳೆಸಿ.
ಬೆಳೆಸಿ, ಏನೋ ಒಂದು ಮಾಡ್ರಿ. ಹ್ಮ್ ಲಾಸ್ಟ್ನೇದಾಗ ಟಾಟಾ ಮಾಡೋ ಒಂದ್ಸರಿ ರೀ.
ಬಾಯ್, ಸಿ ಯು. ಹಂಗಂತ ಇಂಗ್ಲಿಷ್ ಬರುತ್ತೆ ಅನ್ಕೋಬಿಡ್ರಿ, ಅದೊಂದೇ ಗೊತ್ತಿರೋದು ನಮಗೆ.
ಹ್ಮ್ ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ. ಯಾವ್ದು ನೋಡ್ಸ್ಬೇಕಪ್ಪ ಇದ್ರಾಗ? ಯಾವ್ದು ತಕೊಂಡ್ ಗೊತ್ತಿಲ್ಲ, ಯಾವ್ದೋ ಒಂದು ಒತ್ತತ್ನಿ.
ಹ್ಮ್.
ಕಳ್ಸಿಪ್ಪ ಏನದು ಏನೋ ಹಾಕಿದ್ರಲ್ಲ ಅವು. ಇಲ್ಲ, ಇದು
ಈ ಹುಡುಗರು ಇದ್ರು ಕೊಡಲ್ಲ ಅಂತ ಹುಡುಗರು.
ಯಾರು ಇದ್ದೀರಾ? ಕಮೆಂಟ್ ಮಾಡಿ.